ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರ ಜೀವನದ ಲೀಲಾಕ್ಷೇತ್ರದ ನಿರ್ಮಾತೃವಾಗಿ ರಾಣಿ ರಾಸಮಣಿ, ಆಮೇಲೆ ಶ್ರೀರಾಮಕೃಷ್ಣರಿಗೆ ಗುರುವಾಗಿ ಬಂದಂಥವಳು ಕೂಡ ಒಬ್ಬ ಮಹಿಳೆ ಬ್ರಾಹ್ಮಣಿ. ಅವಳ ಬಗ್ಗೆ ನೋಡ್ತಾ ಇದ್ದೇವೆ. ಅವಳು ಮೂಲತಃ ಒಂದು ರಘುವೀರನ ಆರಾಧಕಳು. ಅವಳ ಇಷ್ಟ ದೇವತೆ ರಘುವೀರ, ಅಂದರೆ ರಾಮ. ರಘುವೀರ ಅವಳ ಹತ್ತಿರ ಒಂದು ರಘುವೀರ ಸಾಲಿಗ್ರಾಮ ಇತ್ತು. ಅದನ್ನೇ ಪ್ರತಿನಿತ್ಯ ಅವಳು ಪೂಜೆ ಮಾಡ್ತಾ ಇದ್ರು. ಅದೇ ಭಾವದಲ್ಲಿ ಗಂಟೆಗಟ್ಟಲೆ ಪೂಜಾದಿಗಳಲ್ಲೇ ಕುಳಿತುಕೊಳ್ತಾ ಇದ್ಲು. ಹಾಗೆ ಪೂಜೆಯನ್ನ ಮಾಡ್ತಾ ಇದ್ರು. ಸಾಲಿಗ್ರಾಮ ಅಂತಂದ್ರೆ ಈಗ ಶಿವಲಿಂಗ ಇದೆಯಲ್ಲ, ಅದು ಶಿವನ ಸಾಲಿಗ್ರಾಮ. ಇದು ಶಿವನ ವಾಸಸ್ಥಾನ ಶಿವಲಿಂಗ. ಸಾಲಿಗ್ರಾಮ ಅಂತಂದ್ರೆ ಅದು ವಿಷ್ಣುವಿನ ವಾಸಸ್ಥಾನ. ಅದೊಂದು ಶಿಲೆ ನೇಪಾಳದ ಮಸ್ತಾನ್ ಅನ್ನುವಂಥ ಜಾಗದಲ್ಲಿ ಹಿಮಾಲಯ ಪರ್ವತದ ಅಲ್ಲಿ ಹರಿಯುವ ಕಾಳಿ ಮತ್ತು ಗಂಡಕಿ ನದಿಯ ಸಮೀಪ ಶಾಲಿಗ್ರಾಮ ಅಂತಂತ ಸ್ಥಳ ಇದೆ. ವಜ್ರಕೀಟ ಹುಳುವಿನ ಅದೊಂದು ಹುಳ ಇರ್ತದೆ, ಅದರ ಆಶ್ರಯ ತಾಣ ಅದ್ರಲ್ಲಿ ಇರ್ತದೆ. ಅದೇ ಇರ್ತದೆ. ಅದಕ್ಕೇನಾಗ್ತದೆ, ಆ ಕಲ್ ಮೇಲೆ ಹೀಗೆ ಚಕ್ರಗಳು ಮೂಡಿ ಬಂದಿರ್ತವೆ. ಅದನ್ನೇ ಸಾಲಿಗ್ರಾಮ ಅಂತ ಪೂಜಿಸ್ತಾರೆ. ಅಂದರೆ ವಿಷ್ಣುವಿನ ಆ ವಾಸಸ್ಥಾನ ಅದು ಅಂತ ಭಾವನೆ. ಹೀಗೆ ಅವಳು ಆ ಸಾಲಿಗ್ರಾಮವನ್ನ ಭೈರವಿ ಬ್ರಾಹ್ಮಣಿ ಪ್ರತಿದಿನ ಪೂಜೆ ಮಾಡ್ತಾ ಇರ್ತಾರೆ. ಒಂದು ದಿನ ಹೀಗೆ ಪೂಜೆ ಮಾಡಿ ನೈವೇದ್ಯನ್ನ ಆ ದೇವರ ಮುಂದೆ ಇಟ್ಟು ಧ್ಯಾನಸ್ಥಳಾಗಿಬಿಟ್ಟಿರ್ತಾಳೆ. ತುಂಬ ಗಾಢವಾದಂಥ ಧ್ಯಾನದಲ್ಲಿರ್ತಾಳೆ. ರಘುವೀರನ ಧ್ಯಾನಿಸುತ್ತಾ ಸಮಾಧಿಯಲ್ಲಿ ಅವಳು ಮುಳುಗಿ ಹೋಗ್ಬಿಟ್ಟಿದ್ದಾಳೆ. ಆಗ ಅವಳೊಂದು ಅಪೂರ್ವ ದರ್ಶನವನ್ನ ಕಂಡಳು. ಅವಳ ಕಂಗಳಿಂದ ಪ್ರೇಮ ಬಾಷ್ಪ ಧಾರೆ ಧಾರೆಯಾಗಿ ಹರಿತಾ ಇದೆ, ಅಂದ್ರೆ ಪ್ರೇಮಾಶ್ರು ಹರಿತಾ ಇದೆ. ಇದೇ ಸಮಯಕ್ಕೆ ಈತ ತಮ್ಮ ಕೋಣೆಯಲ್ಲಿದ್ದಂಥ ರಾಮಕೃಷ್ಣರಿಗೆ ಇದ್ದಕ್ಕಿದ್ದಂತೆ ಬ್ರಾಹ್ಮಣ ಇರುವಲ್ಲಿ ಹೋಗಬೇಕು. ಅವಳು ದಕ್ಷಿಣೇಶ್ವರದಲ್ಲಿ ಒಂದು ಪಂಚವಟಿ ಅಂತ ಜಾಗ ಇದೆ, ಅದರ ಮೂಲೆಯಲ್ಲಿ ಅವಳು ಅಲ್ಲಿ ವಾಸ ಮಾಡ್ತಿರ್ತಾಳೆ. ಅವಳು ವಾಸಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ ಮಥುರಾನಾಥನೇ. ಅಲ್ಲಿಗೆ ಹೋಗಬೇಕು ಅಂತ ರಾಮಕೃಷ್ಣರಿಗೆ ಅನಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಅವರಲ್ಲಿ ಹೋಗ್ತಾರೆ. ಅಲ್ಲಿ ಅವರು ಕೂಡ ಅರ್ಧ ಭಾವಾವಸ್ಥೆಯಲ್ಲಿದ್ದಾರೆ. ಅವಳು ಇರಿಸಿದಂಥ ನೈವೇದ್ಯಕ್ಕೆ ಇಟ್ಟಿದಂಥ ಆಹಾರ ಪದಾರ್ಥಗಳನ್ನ ಅವರೇ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತಾರೆ. ತಾವೇನ್ ಮಾಡ್ತಾ ಇದ್ದೆ ಅಂತ ಪರಿವೇ ಅವರಿಗೆ ಇರಲಿಲ್ಲ. ಸ್ವಲ್ಪ ಹೊತ್ತಿಗೆ ಬ್ರಾಹ್ಮಣಿ ಸಾಧಾರಣ ಸ್ಥಿತಿಗೆ ಮರಳಿದಳು. ರಾಮಕೃಷ್ಣರು ಭುಜಿಸುತ್ತಿದ್ದ ಅದ್ಭುತ ದೃಶ್ಯವನ್ನ ಕಂಡಳು. ಆನಂದ ಆಶ್ಚರ್ಯಗೊಂಡಳು, ರೋಮಾಂಚಿತಳಾದಳು. ಆವಾಗ ಏನಾಯ್ತಂದ್ರೆ ಅವಳಿಗೆ ಧ್ಯಾನದಲ್ಲಿ ಕಂಡಂಥ ದರ್ಶನಕ್ಕೆ ಅದು ತಾಳೆ ಆಗ್ತಾ ಇತ್ತು. ಅವಳು ಯಾವ ದರ್ಶನಕ್ಕೆ ಒಳಗಡೆಗೆ ದರ್ಶನ ಮಾಡ್ತಾ ಇದ್ಲು ಅಂದ್ರೆ ಆ ರಘುವೀರನೇ ಶ್ರೀ ರಾಮಕೃಷ್ಣ ರೂಪದಲ್ಲಿ ಇಲ್ಲಿ ಬಂದಿದ್ದಾನೆ ಅಂತ ಅವಳಿಗೆ ಒಳಗಡೆಗೆ ದರ್ಶನ ಆಗ್ತಾ ಇತ್ತು. ನೈವೇದ್ಯವನ್ನು ಕೇವಲ ಹಾಕಿ ಹೊರಗಿನ ದೇವರಿಗೆ ಕೊಟ್ಟದ್ದಲ್ಲ, ಸಾಕ್ಷಾತ್ ದೇವರೇ ತನ್ನ ಇಷ್ಟ ದೇವರೇ ಬಂದು ಸ್ವೀಕರಿಸ್ತಾ ಇದ್ದಾನೆ ಅಂತ ಅವಳಿಗೆ ಅವಾಗ ದರ್ಶನ ಆಯಿತು. ಆಶ್ಚರ್ಯ ನೋಡಿ ಅವಳು ಗುರುವಾಗಿ ಸಾಧನೆಯನ್ನು ಹೇಳೋದಕ್ಕೆ ಬಂದಂಥವಳು ಈಗ ಯಾರಿಗೆ ಅವಳು ಸಾಧನಾ ಮಾರ್ಗವನ್ನು ತೋರಿಸ್ತಾ ಇದ್ದಾಳೋ ಅವನೇ ಇವಳ ಇಷ್ಟ ದೇವತೆ, ಅಂದರೆ ರಘುವೀರನೇ, ಸಾಕ್ಷಾತ್ ರಘುವೀರನೇ ಶ್ರೀರಾಮಕೃಷ್ಣ ರೂಪದಲ್ಲಿ ಬಂದಿದ್ದಾನೆ ಅಂತ ಅವಳಿಗೆ ದರ್ಶನ ಆಯಿತು ಅಂತ. ರಾಮಕೃಷ್ಣ ಬೇರೆ ಅಲ್ಲ, ನನ್ನ ಇಷ್ಟ ದೇವತೆ ಬೇರೆ ಅಲ್ಲ ಅಂತಕ್ಕಂಥ ಭಾವನೆ ಅವಳಿಗೆ ಬಂತು. ಆಗ ಶ್ರೀರಾಮಕೃಷ್ಣರು ಕೇಳಿದ್ರು, ಅಮ್ಮ, ನಾನೇಕೆ ಹೀಗೆಲ್ಲ ಮೈ ಮೇಲೆ ಪ್ರಜ್ಞೆ ಇಲ್ಲದವನ ಹಾಗೆ ವರ್ತಿಸಿದೆ, ನನಗೇನೂ ತಿಳಿಯದು. ಆಗ ಬ್ರಾಹ್ಮಣಿ ಹೇಳ್ತಾಳೆ, ಇಲ್ಲ ಮಗು, ನೀನು ಒಳ್ಳೆಯದೇ ಮಾಡಿದೆ, ಅದನ್ನು ಮಾಡಿದ್ದು ನಿನ್ನೊಳಗಿರುವವನು, ನಿನ್ನ ಮೂಲಕ ಈ ಕಾರ್ಯವನ್ನು ಮಾಡಿದವನು ಯಾರೆಂಬುದನ್ನು ನಾನು ನನ್ನ ಧ್ಯಾನದ ವೇಳೆಯಲ್ಲಿ ಕಂಡ ದೃಶ್ಯದಿಂದ ಖಚಿತವಾಗಿ ತಿಳಿದುಕೊಂಡೆ. ಅಲ್ಲದೆ ಇನ್ನು ನನಗೆ ಬಾಹ್ಯ ಪೂಜೆ ಅಗತ್ಯವಿಲ್ಲ ಎಂದು ನನಗೆ ತೋರುತ್ತದೆ ಅಂತಂದ್ರು. ಯಾಕೆಂದ್ರೆ ಆಕೆಯ ಸಾಧನೆಯ ಕೊನೆ ಆಗ್ಬೇಕಾಗಿತ್ತು. ಸಾಧನ ಇಲ್ಲಿ ವರ್ಷ ಮಾಡ್ಕೊಂಡ್ ಬಂದಿದ್ದಾಳಲ್ಲ, ಅದರ ಸಮಾಪ್ತಿ ಹೇಗಾಯ್ತು ಅಂತಂದ್ರೆ, ಯಾರನ್ನ ಅವಳು ತನ್ನ ಇಷ್ಟ ದೇವತೆಯಾಗಿ ಇಷ್ಟು ದಿನ ಆರಾಧನೆ ಮಾಡ್ಕೊಂಡ್ ಬಂದಳು, ಆ ಇಷ್ಟ ದೇವತೆನೇ ತನಗೆ ಸಿಕ್ಕಿರುವಾಗ ಇನ್ನು ಬಾಹ್ಯ ಪೂಜೆಯ ಅವಶ್ಯಕತೆ ನನಗಿಲ್ಲ, ಯಾಕಂದ್ರೆ ಅವನೇ ನೇರವಾಗಿ ಇಲ್ಲಿದ್ದಾನೆ ಅಂತಕ್ಕಂಥ ಭಾವ ಅವಳಲ್ಲಿ ಬಂತು ಅಂತ. ಇಷ್ಟು ದಿನದ ಮೇಲೆ ನನ್ನ ಪೂಜೆಲ್ಲ ಸಾರ್ಥಕ ಆಯಿತು ಅಂತ ನನಗೆ ಅನಿಸ್ತಾ ಇದೆ. ಅವಳ ಸಾಧನೆ ಫಲಕ್ಕಾಗಿ ಅವಳು ಬಂದಿದ್ದಾಳೆ. ರಾಮಕೃಷ್ಣರಿಗೆ ಅನುಭವ ಹೇಳಿಕೊಡೋದು ಅದೊಂದು, ಅಂದ್ರೆ ಅವತಾರ ಪುರುಷನೇ ಆದರೂ ಕೂಡ ಶಾಸ್ತ್ರಗಳಲ್ಲಿ ಹೇಳಿದಂತೆಯೇ ಸಾಧನೆ ಮಾಡಬೇಕಾಗ್ತದೆ. ಬಾಹ್ಯ ಗುರುವನ್ನ ತಾನು ಅವತಾರ ಪುರುಷನಾಗಿದ್ದರೂ ಕೂಡ ಸ್ವೀಕರಿಸಬೇಕಾಗ್ತದೆ. ಅದಕ್ಕಾಗಿ ನಿಮಿತ್ತ ಮಾತ್ರಳಾಗಿ ಅವಳು ಬಂದರು. ಅಂದ್ರೆ ಆ ತಂತ್ರಶಾಸ್ತ್ರವನ್ನ, ತಂತ್ರ ಸಾಧನೆಯನ್ನ ರಾಮಕೃಷ್ಣ ಹೇಳಿಕೊಡೋದಕ್ಕಾಗಿ ಬಂದಳು ನಿಜ. ಆದರೂ ಕೂಡ ಅವಳ ಸಾಧನೆಯ ಪೂರ್ಣತೆ ಅಲ್ಲಿ ಅವಳಿಗೆ ಆಗಬೇಕಾಗಿತ್ತು. ಅದಕ್ಕೂ ಕೂಡ ಅವಳು ಬಂದಂತೆ ಆಯಿತು ಅಂತ. ಹೀಗೆ ಭೈರವಿ ಬ್ರಾಹ್ಮಣಿ ತನ್ನ ಸಾಧನೆಯನ್ನ ಜೊತೆ ಜೊತೆಗೆ ಮಾಡ್ತಾ ರಾಮಕೃಷ್ಣರಲ್ಲಿ ಜೊತೆಗೆ ಆನಂದವನ್ನು ಪಡ್ತಾ ಬಂದರು. ಕೊನೆಗೆ ರಾಮಕೃಷ್ಣರ ಬಗ್ಗೆ ಅವಳಿಗೆ ಒಂದು ವಾತ್ಸಲ್ಯ ಭಾವ ಬಂತು. ತನ್ನ ಮಗು ಅಂತಕ್ಕಂಥ ಈ ಸಾಮಾನ್ಯ ಸ್ತ್ರೀಯರಲ್ಲಿ ಮಕ್ಕಳ ಮೇಲೆ ಹೇಗೆ ಒಂದು ವ್ಯಾಮೋಹ ಬರುತ್ತೋ ಆ ರೀತಿಯಾದಂಥ ವ್ಯಾಮೋಹ ಅವಳ ಶ್ರೀರಾಮಕೃಷ್ಣ ಮೇಲೆ ಅವಳಿಗೆ ಬಂತು. ಕೊನೆಗೆ ಅದು ಬಹಳ ಒಂದು ರೀತಿ ಅಲ್ಲಿ ಈಗ ಆ ಸಮಯದಲ್ಲಿ ಶಾರದಾ ಮಾತೆಯವರಿದ್ದರು, ಶ್ರೀರಾಮಕೃಷ್ಣ ಮದುವೆಯಾಗಿದೆ. ಅಂಥ ಸಮಯದಲ್ಲಿ ಸಹಜವಾಗಿ ಇವಳಿಗೆ ಶ್ರೀ ಮಾತೆಯವರ ಮೇಲೆ ಒಂದು ಕೆಲವು ಸಾರಿ ಈರ್ಷ್ಯಾ ಭಾವನೆಯನ್ನ ವ್ಯಕ್ತಪಡಿಸ್ತಾಳೆ. ಆಗ ಶ್ರೀರಾಮಕೃಷ್ಣರಿಗೆ ಅದು ಗೊತ್ತಾಗುತ್ತೆ, ಏನಂದ್ರೆ ಇವಳ ಬಂದಗಂತ ಕಾರ್ಯ ಇಲ್ಲಿ ಮುಗೀತು ಅಂತ ಹೇಳಿ ಅವಳನ್ನ ಬೀಳ್ಕೊಡ್ತಾರೆ. ಸ್ವಲ್ಪ ದಿನ ಅವಳು ರಾಮಕೃಷ್ಣ ಜೊತೆ ವಾಸ ಮಾಡಿದ್ದು, ಆಮೇಲೆ ಅವಳು ಬೀಳ್ಕೊಂಡು ಹೋಗ್ತಾಳೆ, ತನ್ನ ಕಾರ್ಯ ಅಲ್ಲಿಗೆ ಮುಗೀತು. ಅಂದರೆ ರಾಮಕೃಷ್ಣರು ತಮ್ಮ ಗುರುವನ್ನಾಗಿ ಮೊದಲು ಸ್ವೀಕರಿಸಿದ್ದು ಕೂಡ ಈ ರೀತಿಯಾದಂಥ ಒಬ್ಬ ಮಹಿಳೆಯನ್ನ, ಸ್ತ್ರೀಯನ್ನ ಅನ್ನೋದೇ ನಮ್ಮ ಚಿಂತನಕ್ಕೆ ಬೇಕಾದಂಥ ವಸ್ತು, ವಿಷಯ. ಹಾಗೆ ಶ್ರೀ ರಾಮಕೃಷ್ಣರು ಆ ರಾಣಿ ರಾಸಮಣಿಯ ದೇವಸ್ಥಾನದ ಕಟ್ಟಿಸಿಕೊಟ್ಟ ದೇವಸ್ಥಾನದಲ್ಲಿ ಭೈರವಿ ಬ್ರಾಹ್ಮಣಿ ಅಂತಕ್ಕಂಥ ಗುರುವನ್ನು ಸ್ವೀಕರಿಸಿ ಸಾಧನೆಯಲ್ಲಿ ಮುಂದುವರೆದರು ಅನ್ನೋದು ಸ್ತ್ರೀಯರಿಗೆ ಶ್ರೀರಾಮಕೃಷ್ಣ ಜೀವನದಲ್ಲಿ ಇಂತಹ ಒಂದು ಅದ್ಭುತವಾದಂಥ ಸ್ತ್ರೀಯ ಕೊಡುಗೆ ತನ್ನ ಭೈರವಿ ಬ್ರಾಹ್ಮಣಿಯ ಮೂಲಕ ಆಯಿತು ಅಂತ ತಿಳ್ಕೊಳ್ಬೇಕು.